ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ಕೂಡ ಆನ್ಲೈನ್ ಕ್ಲಾಸೇ. ಅಂದರೆ ಆನ್ಲೈನ್ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಂದು ನೀವು ಹೊಸ್ದಾಗಿ ಕಲಿತಾ ಇದ್ದೀರಾ ಅಂತ ಅಂದರೆ ಕೆಲವೊಂದು ಮಿಸ್ಟೇಕ್ ಆಗೇ ಆಗುತ್ತೆ. ಜೂಮ್ ಮೀಟಿಂಗ್ ಆಗಿದ್ರೆ ಡೈರೆಕ್ಟಾಗಿ ನಾನು ನಿಮಗೆ ಹೇಳ್ಕೊಡ್ಬೋದಾಗಿತ್ತು, ಇಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು. ಬಟ್ ಇದು ಜೂಮ್ ಮೀಟಿಂಗಲ್ಲ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೀವು ಕಮೆಂಟಲ್ಲಿ ನಾನು ಮೊದಲೇ ಹೇಳಿದ್ದೆ, ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂತ ಅಂದರೆ ನೀವು ಸರಿನೇ ಮಾಡಿದ್ರು ಕೂಡ ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಿದ್ದೆ. ಕಮೆಂಟಲ್ಲಿ ಪ್ರತಿಯೊಂದು ನಾನು ಯಾವ್ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ ನೀವು ಫಾಲೋ ಮಾಡ್ತಾ ಇದ್ದೀರಾ. ಅದರಲ್ಲಿ ಮಮತಾ ಅವರು ಒಂದು ಕಮೆಂಟ್ ಹಾಕಿದ್ದಾರೆ, ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಟ್ಟಿದ್ನಲ್ವ, ಅದನ್ನು ಕ್ಯಾಲ್ಕುಲೇಟ್ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ನಾನು ಹೇಳ್ಕೊಟ್ಟಿದ್ದೆ. ಅದರಲ್ಲಿ ಅವ್ರ ಕಮೆಂಟಲ್ಲಿ ಪ್ರತಿಯೊಂದು ಅಳತೆನೂ ಕೂಡ ಕರೆಕ್ಟಾಗಿ ತೊಗೊಂಡಿದ್ದಾರೆ. ಅದರಲ್ಲಿ ಯಾವುದೇ ರೀತಿ ಮಿಸ್ ಇಲ್ಲ, ಏನಿಲ್ಲ, ಕರೆಕ್ಟಾಗೇ ಇದೆ. ನೀವು ತಗೊಂಡಿರೋ ಅಳತೆ ಕರೆಕ್ಟಾಗಿ ಇದೆಯಾ ಅಂತ ನಾನು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ, ಕೆಲವೊಂದು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡಿ. ಆಗಾದ್ಮೇಲೆ 90% ಯಾವ್ಯಾವ ಅಳತೆಗೆ ಒಂದು ಇವಾಗ ಎದೆ ಸುತ್ತಳತೆ ಇದು ಒಂದು ಇದೆ ಅಂದರೆ, ಒಂದು ಎದೆ ಸುತ್ತಳತೆ ಒಂದು ಎಕ್ಸಾಂಪಲ್ ಒಂದು 36 ಅಥವಾ 35 ಅಥವಾ 30 40 ಯಾವುದೇ ಇರಲಿ ಇದೆ ಅಂದರೆ ಅದು 90% ಭುಜ ಎಷ್ಟು ಬರುತ್ತೆ, ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ, ಫ್ರಂಟ್ ಎಕ್ಸ್ ಎಷ್ಟು ಬರುತ್ತೆ, ಪ್ಲಸ್ ಬ್ಲೌಸ್ ಉದ್ದ ಎಷ್ಟು ಬರುತ್ತೆ, ಅಂದಾಜು ಗೊತ್ತಾಗ್ಬಿಡುತ್ತೆ. ಜಾಸ್ತಿ ಜಾಸ್ತಿ ಅಂದರೆ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು, ಇಲ್ಲ ಅಂತ ಅಂದರೆ ಒಂದು ಕಾಲು ಇಂಚು ಅಷ್ಟೇ, ಒಂದು ಇಂಚಂತೂ ಡಿಫ್ರೆಂಟ್ ಬರಲ್ಲ. ಇಷ್ಟರಲ್ಲೇ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಗೊತ್ತಾಗ್ಬಿಡುತ್ತೆ ನನಗೆ ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಆಗಿದ್ದಾರೆ ಅಂತ. ಅದೇ ರೀತಿ ನಾನು ಕೂಡ ನಾನು ಆಫ್ಲೈನ್ ಟೈಲರಿಂಗ್ ಕ್ಲಾಸಲ್ಲೂ ಕೂಡ ಒಬ್ಬರು ಒಂದು ಅಳತೆ ತೊಗೊಳ್ಳೋದಕ್ಕೆ ನಾನು ಫಸ್ಟ್ ಟೈಮು ನಾನು ಒಬ್ರಿಗೆ ಹೇಳ್ಕೊಡ್ತೀನಿ ಅಂದರೆ ಎಲ್ರಿಗೂ ನಾನು ಒಂದು ಸರಿ ನಾನು ಹೇಳ್ಕೊಟ್ರೆ ಅವ್ರಿಗೆ ಹೇಳ್ತೀನಿ, ನಾನು ನೀವು 5 ಜನದ ನೀವು ಅಳತೆ ತೊಗೋಬೇಕು ಅಂತ ಹೇಳ್ತೀನಿ. ಅದೇ ರೀತಿ ನಾನು ಆಫ್ಲೈನ್ ಕ್ಲಾಸಲ್ಲೂ ಕೂಡ ನಾನು ನಿಮಗೆ ಫಾಲೋ ಮಾಡ್ತಾ ಇದ್ದೀನಿ, ಇದೇ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಒಬ್ಬರು ನನಗೆ ಕಮೆಂಟಲ್ಲಿ ಹೇಳಿರುವಂಥದ್ದು, ಅವರು ಬಾಡಿ ಅವ್ರ ಅಮ್ಮಂದು ಇದನ್ನ ಅಳತೆ ತೊಗೊಂಡಿದ್ದಾರೆ, ತೊಗೊಂಡು ಅದನ್ನು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದಾರೆ, ಫುಲ್ಲು ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದಾರೆ. ಬಟ್ ಭುಜ ಮಾತ್ರ ರಾಂಗ್ ತೊಗೊಂಡಿದ್ದಾರೆ. ಏಕೆಂದರೆ ಉದ್ದ ಕೂಡ ಕರೆಕ್ಟಾಗಿದೆ, ಅದನ್ನು ಕೂಡ ಪ್ಲಸ್ ಮಾಡಿ 40 13 ಅಂದರೆ 13 ಇದೆ, 13ಕ್ಕೆ 1 ಇಂಚ್ ಪ್ಲಸ್ ಮಾಡಿದರೆ 14 ಇಂಚ್ ಬಂದಿದೆ. ಬಟ್ ಭುಜ 18 ಇಂಚು ಅಂತ ಬಂದು ಹೇಳಿದ್ದೀರಾ ನೋಡಿ, ಇಲ್ಲಿ ಬರ್ದು ನೀವು ಕಳಿಸಿದ್ದೀರಾ ಕಮೆಂಟಲ್ಲಿ. ಭುಜ 18 ಇದೆ, ಅದರಲ್ಲಿ ನೀವೇನು ಮಾಡಿದ್ದೀರಾ, 3.5 ಇಂಚು ಮೈನಸ್ ಮಾಡಿದ್ದೀರಾ, 14.5 ಇಂಚು ಬರ್ದಿದ್ದೀರಾ, ಅದನ್ನ ಡಿವೈಡೆಡ್ ಬೈ 2 ಅಂತ ಹಾಕಿದ್ರೆ 7.25 ಅಂದರೆ 7.25 ಇಂಚು ನಿಮ್ಮ ಶೋಲ್ಡರು ಅಂತ ಅಂದ್ಬಿಟ್ಟು ನೀವು ಮೆನ್ಷನ್ ಮಾಡಿದ್ದೀರಾ. ಇದು ಟೋಟಲ್ ರಾಂಗು. ಇದು ನೀವು ಕ್ಯಾಲ್ಕುಲೇಟ್ ಮಾಡಿರೋದು ಕರೆಕ್ಟಾಗಿದೆ ಡೀಪ್ಗೆ, ಬಟ್ ನೀವಿಲ್ಲಿ ಅಳತೆ ತೊಗೊಂಡಿದ್ದೀರಲ್ಲ 18 ಇಂಚು ಬರೋದಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಕಾರಣಕ್ಕೂ. ನೀವೇನಾದರೂ ಕೂಡ ಈ ತಪ್ಪು ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅವರಲ್ಲೂ ನೀವೇನಾದರೂ ಮಾಡಿದಿದ್ರೆ ಇವಾಗಲೇ ಸರಿ ಮಾಡ್ಕೊಳ್ಳಿ. ಎಷ್ಟು ಇಂಪಾರ್ಟೆಂಟು ಒಂದು ನಾವು ಕಟ್ಟಿಂಗ್ ಮಾಡ್ತೀವಲ್ವಾ, ಮಾರ್ಕಿಂಗ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ನಾವು ಅಳತೆ ತಗೊಳ್ಳುವ ರೀತಿ. ಅಳತೆ ತಗೊಳ್ಳೋ ರೀತಿನೇ ನಾವು ತಪ್ಪು ಮಾಡ್ತು ಅಂತ ಅಂದರೆ, ಅದರಲ್ಲೇ ನಾವು ಮಿಸ್ಟೇಕ್ ಮಾಡ್ತು ಅಂತ ಅಂದರೆ, ಇನ್ನು ಬಾಕಿ ನಾವು ಮಾರ್ಕಿಂಗ್ ಮಾಡೋದಾಗಿರ್ಬೋದು, ಕಟ್ಟಿಂಗ್ ಮಾಡೋದಾಗಿರ್ಬೋದು, ಎಷ್ಟೇ ಚೆನ್ನಾಗಿ ನಾವು ಸ್ಟಿಚಿಂಗ್ ಮಾಡಿರಲಿ ಅದು ಕೂಡ ರಾಂಗ್ ಆಗ್ಬಿಡುತ್ತೆ. ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಜಾಸ್ತಿ ಅಂದರೆ ನೋಡಿ, ನಿಮ್ಮ ಅಮ್ಮನ ಎದೆ ಸುತ್ತಳತೆ ಇರುವಂಥದ್ದು 36 ಇಂಚು, ಅದನ್ನು 4ನೇ ಭಾಗ ತೊಗೊಂಡಿದ್ದೀರಾ, 9 ಇಂಚ್ ಇಟ್ಟಿದ್ದೀರಾ, ಪ್ಲಸ್ 2 ಇಂಚು ಪ್ಲಸ್ ಮಾಡಿದ್ದೀರಾ, ನೀವು ಎಕ್ಸ್ಟ್ರಾ ಮಾರ್ಜಿನ್ಗೆ 2 ಇಂಚ್ ಪ್ಲಸ್ ಮಾಡಿದ್ದೀರಾ. ಓಕೆ, 1-2 ಇಂಚು ಅಥವಾ 1.5 ಇಂಚು ಇಡ್ಬೋದು, ಓಕೆ. ಬಟ್ ಭುಜ ಮಾತ್ರ ರಾಂಗ್ ಇದೆ. ಜಾಸ್ತಿ ಜಾಸ್ತಿ ಅಂತ ಅಂದರೆ 36 ಇಂಚ್ ಇದೆಯಲ್ವಾ, 14 ಅಥವಾ 14.5 ಇಂಚ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇರಲ್ಲ ಭುಜ, ಇಷ್ಟೇ ಇರುತ್ತೆ. ಕರೆಕ್ಟಾಗಿ ನೋಡಿ ಮತ್ತೊಂದ್ಸರಿ ಚೆಕ್ ಮಾಡಿ. 36 ಇಂಚು ಅಂದರೆ 36 ಇಂಚು ಎದೆ ಇತ್ತು ಅಂತ ಅಂದರೆ ಶೋಲ್ಡರು 14 ಇಲ್ಲ ಅಂತಂದರೆ 14.5 ಇಷ್ಟರಲ್ಲಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಚೆಕ್ ಮಾಡಿ ಮತ್ತೊಂದ್ಸರಿ ನೀವು. ಅದೇ ರೀತಿ ಮತ್ತು ಇದರಲ್ಲಿ ಮತ್ತೊಂದು ತಪ್ಪಾಗಿರೋದಂದ್ರೆ, ನೀವೆಲ್ಲ ಮೆಜರ್ಮೆಂಟ್ ಕಳಿಸಿದ್ದೀರಾ ನನಗೆ. ಟೋಟಲಾಗಿ ನಾನು ಹೇಳಿದೆ 10 ಮೆಜರ್ಮೆಂಟ್ ನೀವು ತಗೋಬೇಕು ಅಂತ ಅಂದ್ಬಿಟ್ಟು. ಅಕಸ್ಮಾತ್ ನೀವು ಬರೆಯಾಗ ಏನಾದರೂ ಮಿಸ್ ಮಾಡಿದರೆ ಹೆಂಗೋ ಗೊತ್ತಿಲ್ಲ ನನಗೆ. ಯಾವುದೇ ಒಂದು ಬ್ಲೌಸ್ಗೆ ನಾವು ಶೋಲ್ಡರ್ನ ಯಾವ ರೀತಿ ನಾವು ಮೆಜರ್ಮೆಂಟ್ ತಗೋತೀವಿ ಅಂದರೆ, ಅವರ ಮುಂದಿನ ಮತ್ತು ಹಿಂದಿನ ಕುತ್ತಿಗೆ ಆಕಾರ ಡೀಪ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಶೋಲ್ಡರ್ ಎಷ್ಟಿರ್ತೀವಿ ಅಂತ ಅಂದ್ಬಿಟ್ಟು. ಬಟ್ ನೀವು ಇಲ್ಲಿ ಶೋಲ್ಡರ್ನೇ ಮೆನ್ಷನ್ ಮಾಡಿಲ್ಲ, ಸಾರಿ ಫ್ರಂಟ್ ಮತ್ತು ಬ್ಯಾಕ್ ನೆಕ್ನೇ ಮೆನ್ಷನ್ ಮಾಡಿಲ್ಲ. ಬಟ್ ನೀವು 3.5 ಇಂಚು ಮೈನಸ್ ಮಾಡಿದ್ದೀರಾ. ಇದರಲ್ಲಿ ಕಮೆಂಟಲ್ಲಿ ನೀವು ಬರೆದಿದ್ದೀರಾ 3.5, 18ರಲ್ಲಿ 3.5 ಇಂಚು ಮೈನಸ್ ಮಾಡಿದ್ದೀರಾ. ಇದರಲ್ಲಿ ನಮ್ಗೆ ಗೊತ್ತಾಗ್ತಿದೆ ಡೀಪ್ ನೆಕ್ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಿದೆ. ಬಟ್ ಡೀಪ್ ನೆಕ್ ಎಷ್ಟು ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿಲ್ಲ, ಅದರಿಂದ ನಾನು ಹೇಳ್ತಾ ಇದ್ದೀನಿ. ಅದೆಷ್ಟಾರ ಆಗಿರಲಿ, ಬಟ್ ಭುಜನೇ ನೀವು ತೊಗೊಂಡಿರೋ ಅಳತೆನೇ ನೀವು ರಾಂಗ್ ಆಗಿದೆ. 18 ಇಂಚಿದೆ, 18 ಇಂಚು ತುಂಬ ರಾಂಗ್ ಅದು. ಈ ತಪ್ಪು ಯಾರೂ ಮಾಡೋಕೆ ಹೋಗಬೇಡಿ, ಕರೆಕ್ಟಾಗಿ ನೋಡಿ. ಇಲ್ಲಿ ನೋಡಿ, ನಾನು ಬಾಡಿ ಮೆಜರ್ಮೆಂಟ್ ತೊಗೋಬೇಕಾದ್ರೆ ನಾನು ಹೇಳಿದ್ದೆ, ಈ ಶೋಲ್ಡರ್ ಉಂಟಲ್ಲ, ಈ ಶೋಲ್ಡರಲ್ಲಿ ಇಲ್ಲಿ ಮೂಳೆ ಬರುತ್ತೆ, ಇಲ್ಲಿ ಎಕ್ದಮ್ ಇಲ್ಲಿ ಜಾಯಿಂಟ್ ಇದೆಯಲ್ಲ, ಈ ಜಾಯಿಂಟ್ ಹತ್ರ ನಾವು ತಗೋಬೇಕಾಗುತ್ತೆ. ಜಾಸ್ತಿ ಹತ್ರ 14, 14.5 ಇಂಚ್ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರಲ್ಲ. ನೋಡಿ ತಗೊಳ್ಳಿ ನೀವು ಅಳತೆ ತಗೋಬೇಕಾದ್ರೆ. ಇದು ಮಮತಾ ಅವ್ರದ್ದು. ಮತ್ತೊಂದು ಕಮೆಂಟ್ ಬಂದಿದೆ, ಪುಷ್ಪಲತಾ ಅಂತ ಅಂದ್ಬಿಟ್ಟು. ಪುಷ್ಪಲತಾ ಅವರು ಮತ್ತೊಂದು ಕಮೆಂಟ್ ಮಾಡಿದ್ದಾರೆ. ಬಟ್ ಈ ಎರಡು ಕಮೆಂಟು ಕೂಡ ತುಂಬ ಇಂಪಾರ್ಟೆಂಟು, ಅಂದರೆ ತುಂಬ ಗುಡ್ ಕ್ವಶನು. ನೀವೇನಾದರೂ ತಪ್ಪು ಮಾಡಿದ್ದೀರಾ ಅಂತೂ ಕೂಡ ಅದನ್ನು ನೀವು ಕಮೆಂಟ್ ಮಾಡಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಾ. ಯಾಕೆ ಅಂತ ಅಂದರೆ ಇದೇ ರೀತಿ ಅಕಸ್ಮಾತು ತುಂಬ ಜನ ಅಳತೆ ತಗೊಂಡಿರ್ತೀರಾ, ಇದೇ ರೀತಿ ನೀವೇನಾದ್ರೂ ಕ್ಯಾಲ್ಕುಲೇಟ್ ಮಾಡ್ತು ಅಂತ ಅಂದರೆ ತುಂಬ ರಾಂಗ್ ಆಗ್ಬಿಡೋದು. ಏಕೆಂದರೆ ಅಳತೆ ತಗೊಳ್ಳೋ ರೀತಿನೇ ರಾಂಗ್ ಇತ್ತು ಅಂದರೆ ಇದೇ ರೀತಿ ಬೇರೆಯವ್ರಿಗೂ ಕೂಡ ಈ ಒಂದು ಪ್ರಾಬ್ಲಮ್ ನೀವು ಮಾಡಿರೋ ಮಿಸ್ಟೇಕು ಬೇರೆಯವರು ಮಾಡ್ತಿರ್ಬೋದು. ಅದರಿಂದ ಇನ್ನೊಬ್ರಿಗೂ ಕೂಡ ಒಳ್ಳೇದಾಯಿತು. ನೀವು ಕೂಡ ನಿಮ್ಮ ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಬಟ್ ವಿಡಿಯೋ ನೋಡ್ತಿರೋರು ಕೂಡ ನೀವೇನಾದರೂ ಮಿಸ್ಟೇಕ್ ಮಾಡಿದರೆ ಇದನ್ನು ನೀವು ಸರಿ ಮಾಡ್ಕೊಳ್ಳಿ. ಮತ್ತೊಂದು ಚೆಸ್ಟು ಮತ್ತು length, shoulder, sleeve length, sleeve round, waist ಎರಡು ಸರಿ ಕಳಿಸಿದ್ದೀರಾ. ವೆಸ್ಟ್ ಸೈಜ್ನ ಅಂದರೆ ಸೊಂಟದ ಸುತ್ತಳತೆ ಅದನ್ನು ಎರಡು ಸರಿ ಕಳಿಸಿದ್ದೀರಾ. ಹೇಗೆ ಕಟ್ ಮಾಡೋದು, ಶೋಲ್ಡರ್ ಡ್ರಾಪ್ ಆಗ್ತಿದೆ, ಕಟ್ಟಿಂಗ್ ಹೇಳ್ಕೊಡಿ ಮೇಡಮ್, ಮತ್ತು ಆರ್ಮೋಲಲ್ಲಿ ರಿಂಕಲ್ಸ್ ಬರುತ್ತೆ ಅಂತ ಕೇಳಿದ್ದೀರಾ. ನೋಡಿ, ನೀವು ಅಳತೆನ ಪೂರ್ತಿ ಅಳತೆನೂ ಕೂಡ ಕಳಿಸಿಲ್ಲ. ಇದನ್ನು ಕ್ಯಾಲ್ಕುಲೇಟ್ ಮಾಡ್ತೀನಿ ಅಂತ ಅಂದ್ರೂ ಕೂಡ ನನಗೆ ಫ್ರಂಟ್ ನೆಕ್ ಬ್ಯಾಕ್ ನೆಕ್ ಇಲ್ಲ ಇದರಲ್ಲಿ. ಯಾವುದೇ ಒಂದು ಮೊದಲು ನಾನು ಹೇಳಿದೆ, ಈಗ ಒಂದು ಸ್ವಲ್ಪ ಹೊತ್ತಲ್ಲೂ ಹೇಳಿದೆ, ನೀವು ಒಂದು ಬ್ಲೌಸ್ನ ಕಟ್ಟಿಂಗ್, ಒಂದು ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಒನ್ ಪೀಸ್ ಆಗಿರ್ಬೋದು, ನೀವು ಯಾವುದನ್ನೇ ನೀವು ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನಾವು ನೋಡಬೇಕಾಗಿರುವಂಥದ್ದು ಶೋಲ್ಡರ್. ಶೋಲ್ಡರ್ ನೋಡಿದ ತಕ್ಷಣ ನೀವು ಅಳತೆ ಬ್ಲೌಸ್ ಆಗಿರ್ಬೋದು ಅಥವಾ ಬಾಡಿ ಮೆಜರ್ಮೆಂಟ್ ಆಗಿರ್ಬೋದು, ನೀವು ಅಳತೆ ಬ್ಲೌಸಲ್ಲೂ ಕೂಡ ಕೇಳಿದ್ರ ಖಂಡಿತ ನಾನು ಮುಂದೆ ಬ್ಲೌಸ್ ಕ್ಲಾಸ್ ವಿಡಿಯೋಗಳಲ್ಲಿ ಅದು ಕೂಡ ಬರುತ್ತೆ. ನೀವು ಕೇಳಿರುವಂಥದ್ದು ಇದು ಒಂದು ಬಾಡಿ ಮೆಜರ್ಮೆಂಟಲ್ಲಿ ನೀವು ಶೋಲ್ಡರ್ ತಗೋತಿರಲ್ಲ, ಆ ಶೋಲ್ಡರಲ್ಲಿ ಡೀಪ್ ಎಷ್ಟಿದೆ, ಬ್ಯಾಕ್ ಡೀಪ್ ಎಷ್ಟಿದೆ, ಫ್ರಂಟ್ ಡೀಪ್ ಎಷ್ಟಿದೆ, ಅದ್ರ ಮೇಲಿನ ಆಧಾರವಾಗಿ ನಾವು ಶೋಲ್ಡರಲ್ಲಿ ಮೈನಸ್ ಮಾಡಬೇಕಾಗುತ್ತೆ. ನೀವು ಶೋಲ್ಡರೇ ನನಗೆ ಇಲ್ಲಿ ಎಷ್ಟಿದೆ ಅಂತಲೇ ಕಳಿಸಿಲ್ಲ, ನಾನು ಯಾವ ರೀತಿ ನಾನು ನಿಮಗೆ ಅದನ್ನು ಅಳತೆನ ನಾನು ಯಾವ ರೀತಿ ಹೇಳಿ. ಫಸ್ಟ್ ನೀವು ಶೋಲ್ಡರ್ ಮೆನ್ಷನ್ ಮಾಡಿ, ಇದರಲ್ಲಿ ಶೋಲ್ಡರ್ ಮೆನ್ಷನ್ ಮಾಡಿಲ್ಲ. ನೀವು ಅಳತೆಯಲ್ಲಿ ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ನ ನೀವು ಮೆನ್ಷನ್ನೇ ಮಾಡಿಲ್ಲ. ಶೋಲ್ಡರ್ 15 ಇಂಚ್ ಇದೆ ಅಂತ ನೀವು ಹೇಳಿದ್ದೀರಾ, ಇಲ್ಲಿ ಬರೆದಿದ್ದೀರಾ, ಬಟ್ ಫ್ರಂಟ್ ಮತ್ತು ಬ್ಯಾಕ್ ನೆಕ್ಕೇ ಇಲ್ಲ. ಅದರಿಂದ ನಾನು ಯಾವ ರೀತಿ ನಿಮಗೆ ಅಳತೆನ ಇದನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೂ ಕೂಡ ನನಗೆ ಇಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ನೆಕ್ ಇಲ್ಲ. ಏಕೆಂದರೆ ನೋಡಿ, ಬ್ಲೌಸಲ್ಲಿ ಎರಡು ಥರ ಬರುತ್ತೆ. ಒಂದು ಇವತ್ತು ನಾಳೆ ತುಂಬ ಜಾಸ್ತಿ ಟ್ರೆಂಡಲ್ಲಿ ನಡೀತಿರೋದು ಅಂತ ಅಂದರೆ ಬೋಟ್ ನೆಕ್ ಇದೆ, ಪ್ರಿನ್ಸೆಸ್ ಕಟ್ಟಲ್ಲಿ ಬೋಟ್ ನೆಕ್ಕು ಈ ರೀತಿ ಫುಲ್ಲು ಶಾರ್ಟ್ ಕೇಳ್ತಾರೆ. ಮತ್ತು ಬ್ಯಾಕ್ ಸೈಡಲ್ಲಿ ಡಿಸೈನ್ ಬರುತ್ತೆ, ಕೆಳಗಡೆ ಸೈಡು ಬಲೂನ್ ಶೇಪ್ ಬರುತ್ತೆ. ಸೊ ಆ ರೀತಿ ಇದೆ. ಅದಕ್ಕೆಲ್ಲ ನಾವು 3.5 ಇಂಚೆ ಮೈನಸ್ ತೊಗೊಬಿಟ್ಟು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ಶೋಲ್ಡರ್ ಎಷ್ಟಿರುತ್ತೆ ಅದರಲ್ಲಿ ಅರ್ಧ ತೊಗೋಬೇಕಾಗುತ್ತೆ. ಅರ್ಧ ಅಂತ ಅಂದರೆ ಎಕ್ಸಾಂಪಲ್ ಆಗಿ 14 ಇಂಚು ಶೋಲ್ಡರ್ ಇತ್ತು ಅಂತಂದರೆ ಶೋಲ್ಡರ್ ಅರ್ಧ ಅಂದರೆ 7 ಇಂಚ್ ಬರುತ್ತೆ. ಆ ರೀತಿ ತೊಗೋಬೇಕಾಗುತ್ತೆ. ಸೊ ಪ್ಲೀಸ್ ನೀವು ತಗೊಳ್ಳೋ ಅಳತೆ ಕೂಡ ಕರೆಕ್ಟಾಗಿರಲಿ. ತಗೋತೀರಲ್ಲ ಅದು ಟೋಟಲ್ ಫುಲ್ 10 ಒಂದು ಪಾಯಿಂಟ್ ಇರಬೇಕು ಬಾಡಿ ಮೆಜರ್ಮೆಂಟಲ್ಲಿ, ಅದನ್ನು ಪೂರ್ತಿ ಕಳಿಸಿ. ಮತ್ತು ನೀವು ಫಸ್ಟು ನಾನು ಮಮತಾ ಅವ್ರು ಕಳಿಸಿರಲ್ಲ, ಈ ಥರ ಒಂದು ನೀವೇನಾರ ಮಿಸ್ಟೇಕ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ, ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಮತ್ತು ಬೇರೆ ರೀತಿ ನಿಮಗೆ ಕ್ವಶನ್ ಇದ್ದರೆ ಕೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸಣ್ಣ ಪುಟ್ಟ ಒಂದು ಕ್ವಶನ್ ಕೇಳಿದರೆ ಅದನ್ನೆಲ್ಲ ಕಮೆಂಟಲ್ಲಿ ನಾನು ಹೇಳಿದ್ದೀನಿ. ಮತ್ತು ಈ ಥರ ನಿಮ್ಗೆ ಏನಾರು ಡೌಟ್ ಇತ್ತು ಅಂತ ಅಂದರೆ ಖಂಡಿತ ಕ್ಲಿಯರ್ ಮಾಡ್ತೀನಿ. ಫಸ್ಟ್ ಟೈಮ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.